ಫೆಬ್ರವರಿ ಹನ್ನೆರಡು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಮಾಹಿತಿ ಮತ್ತು ಪುರಾವೆ, ಬಿಲ್ ಕ್ರೌಡರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೋಹಾನ ಅಧ್ಯಾಯ ಇಪ್ಪತ್ತು ವಚನ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ. ಎಂಟು ದಿವಸಗಳಾದ ಮೇಲೆ ಆತನ ಶಿಷ್ಯರು ತಿರುಗಿ ಒಳಗಿದ್ದಾಗ ತೋಮನೂ ಅವರ ಸಂಗಡ ಇದ್ದನು. ಬಾಗಿಲುಗಳು ಮುಚ್ಚಿದ್ದವು. ಆಗ ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು. ಆಮೇಲೆ ತೋಮನಿಗೆ, ನಿನ್ನ ಬೆರಳನ್ನು ಈ ಕಡೆ ಚಾಚಿ ನನ್ನ ಕೈಗಳನ್ನು ಮುಟ್ಟಿ ನೋಡು, ನಿನ್ನ ಕೈಚಾಚಿ ನನ್ನ ಪಕ್ಕೆಯಲ್ಲಿ ಹಾಕು, ನಂಬದವನಾಗಿರಬೇಡ, ನಂಬುವವನಾಗು ಎಂದು ಹೇಳಿದನು. ತೋಮನು ಆತನಿಗೆ, ನನ್ನ ಸ್ವಾಮಿ, ನನ್ನ ದೇವರು ಎಂದು ಹೇಳಿದನು. ಯೇಸು ಅವನಿಗೆ, ನೀನು ನನ್ನನ್ನು ನೋಡಿದ್ದರಿಂದ ನಂಬಿದ್ದೀ, ನೋಡದೆ ನಂಬಿದವರು ಧನ್ಯರು ಎಂದು ಹೇಳಿದನು. ಯೇಸು ಇನ್ನೂ ಬೇರೆ ಎಷ್ಟೋ ಸೂಚಕ ಕಾರ್ಯಗಳನ್ನು ತನ್ನ ಶಿಷ್ಯರ ಮುಂದೆ ಮಾಡಿದನು. ಅವುಗಳು ಈ ಗ್ರಂಥದಲ್ಲಿ ಬರೆದಿರುವುದಿಲ್ಲ. ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡೆದುಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದದೆ. ಮುಖ್ಯವಚನ. ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡೆದುಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದದೆ. ಯೋಹಾನ ಅಧ್ಯಾಯ ಇಪ್ಪತ್ತು ವಚನ ಮೂವತ್ತೊಂದು. ಡೋರಿಸ್ ಕೇರ್ನ್ಸ್ ಗುಡ್ವಿನ್ ಎಂಬಾಕೆಯು ಅಬ್ರಹಾಂ ಲಿಂಕನ್ ಬಗ್ಗೆ ಒಂದು ಪುಸ್ತಕವನ್ನು ಬರೆಯಲು ನಿರ್ಧರಿಸಿದಾಗ ಅಮೆರಿಕಾದ ಈ ಹದಿನಾರನೇ ರಾಷ್ಟ್ರಾಧ್ಯಕ್ಷನ ಬಗ್ಗೆ ಈಗಾಗಲೇ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಈಗಾಗಲೇ ಬರೆಯಲಾಗಿದೆ ಎಂದು ತಿಳಿದು ಅವಳಿಗೆ ಅಚ್ಚರಿಯಾಗುತ್ತದೆ. ಹಾಗಾದರೆ ಈ ನೆಚ್ಚಿನ ನಾಯಕನ ಬಗ್ಗೆ ಬರೆಯಲು ಇನ್ನೇನು ಉಳಿದಿದೆ? ಧೈರ್ಯಗುಂದದ ಗುಡ್ವಿನ್ ಬರೆಯಲು ಆರಂಭಿಸುತ್ತಾಳೆ. ಅದರ ಫಲಿತಾಂಶವಾಗಿ A Team of Rivals: The Political Genius of Abraham Lincoln ಎಂಬ ಪುಸ್ತಕವನ್ನು ಬರೆಯುತ್ತಾಳೆ. ಲಿಂಕನ್ರವರ ನಾಯಕತ್ವದ ಶೈಲಿಯ ಬಗ್ಗೆ ಇವಳು ನೀಡಿದ ಹೊಸತನದ ತಾಜಾ ಪ್ರೇರಣೆಯಿಂದಾಗಿ ವಿಮರ್ಶಕರ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆಯುತ್ತದೆ.
ಯೇಸುವಿನ ಸೇವಾ ಕಾರ್ಯದ ಮತ್ತು ಆತನ ಮರಣದ ದುಃಖದ ಸ್ಮರಣೆಯನ್ನು ಅಪೊಸ್ತಲನಾದ ಯೋಹಾನನು ತನ್ನದೇ ದೃಷ್ಟಿಕೋನದಿಂದ ಬರೆಯುವಾಗ ಅವನು ವಿಭಿನ್ನವಾದ ಸವಾಲನ್ನು ಎದುರಿಸುತ್ತಾನೆ. ಯೋಹಾನನ ಶುಭ ಸಂದೇಶದ ಕೊನೆಯ ವಾಕ್ಯ ಹೀಗೆ ಹೇಳುತ್ತದೆ: ಇದಲ್ಲದೆ ಯೇಸು ಮಾಡಿದ್ದು ಇನ್ನೂ ಬಹಳವಿದೆ, ಅದನ್ನೆಲ್ಲ ಒಂದೊಂದಾಗಿ ಬರೆಯುವುದಾದರೆ ಬರೆಯಬೇಕಾದ ಪುಸ್ತಕಗಳನ್ನು ಲೋಕವೇ ಹಿಡಿಸದೆ ಹೋದೀತೆಂದು ನಾನು ನೆನಸುತ್ತೇನೆ. ಅವನು ಬಳಸುವುದಕ್ಕಿಂತಲೂ ಹೆಚ್ಚಿನ ಮಟ್ಟದ ಮಾಹಿತಿ ಬಹುಶಃ ಯೋಹಾನನಲ್ಲಿ ಇತ್ತು. ಯೇಸುವು ನಾನೇ ಎಂದು ಹೇಳಿಕೊಂಡ ಸಂದರ್ಭಗಳನ್ನು ಸಮರ್ಥಿಸಿಕೊಳ್ಳುವ ಆಯ್ದ ನಿರ್ದಿಷ್ಟ ಮಹತ್ಕಾರ್ಯಗಳನ್ನು ಕೇಂದ್ರೀಕರಿಸುವ ಉದ್ದೇಶವನ್ನು ಮಾತ್ರ ಯೋಹಾನನು ಹೊಂದಿದ್ದನು ಎಂದು ಕಾಣುತ್ತದೆ. ಆದರೆ ಈ ತಂತ್ರದ ಹಿಂದೆಯೂ ಈ ಶಾಶ್ವತ ಉದ್ದೇಶವನ್ನು ಹೊಂದಿದ್ದನು. ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡೆದುಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದದೆ. ಯೇಸುವಿನಲ್ಲಿಯೇ ಭರವಸೆಯನ್ನು ಹೊಂದಬೇಕೆಂದು ಬೆಟ್ಟದಷ್ಟಿರುವ ಪುರಾವೆಗಳಿಂದ ಅನೇಕ ಕಾರಣಗಳನ್ನು ಯೋಹಾನನು ನಮಗೆ ಒದಗಿಸಿದ್ದಾನೆ. ಆತನ ಬಗ್ಗೆ ನೀನು ಇಂದು ಯಾರಿಗೆ ಹೇಳಬಯಸುವೆ? ಯೇಸುವಿನ ಮತ್ತು ಆತನು ಹೇಳಿಕೊಂಡ ಹೇಳಿಕೆಗಳ ಬಗ್ಗೆ ಸತ್ಯವೇದವು ಒದಗಿಸಿದ ಪುರಾವೆಗಳನ್ನು ನೀನು ಹೇಗೆ ನೋಡುವೆ? ಆತನಲ್ಲಿ ನಂಬಿಕೆ ಇಡುವುದೆಂದರೆ ನಿನಗೆ ಏನು ಅನ್ನಿಸುತ್ತದೆ? ಪ್ರಾರ್ಥನೆ ಮಾಡೋಣ. ಸ್ವರ್ಗೀಯ ತಂದೆಯೇ, ದೃಢವಾದ ಸಾಕ್ಷಿಯೊಂದಿಗೆ ನನ್ನ ನಂಬಿಕೆಯನ್ನು ಬಲಪಡಿಸು. ಹೀಗೆ ನಾನು ನಿಜವಾಗಿಯೂ ಯೇಸುವಿಗಾಗಿಯೇ ಜೀವಿಸುವಂತಾಗಲಿ. ಆಮೇನ್.